ಕಳ್ಳತನ ಆರೋಪದ ವಿಚಾರವಾಗಿ ಪೊಲೀಸರು ಠಾಣೆಗೆ ಕರೆದೊಯ್ದು ಹಿಂಸೆ ನೀಡಿದ್ದಾರೆಂದು ಆರೋಪಿಸಿ ಯುವಕನೋರ್ವ ಮನೆನೊಂದು ಆತ್ಮಹತ್ಯೆಗೆ ಯತ್ನಿಸಿದ ಘಟನೆ davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಚಿಕ್ಕಬೆನ್ನೂರು ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ಕಿರಣ್ ಎಂಬಾತ ಆತ್ಮಹತ್ಯೆಗೆ ಯತ್ನಿಸಿದ ಯುವಕ. ಕಳ್ಳತನ ವಿಚಾರಕ್ಕೆ ಸಂಬಂಧಿಸಿದಂತೆ ಪೊಲೀಸರು ಕಿರಣ್ ಅನ್ನು ಠಾಣೆಗೆ ಕರೆತಂದು ಆತನಿಗೆ ಮಾನಸಿಕ ಹಾಗೂ ದೈಹಿಕವಾಗಿ ಹಿಂಸೆ ನೀಡಿದ್ದಾರೆ. ಇದರಿಂದ ಆತನು ಮನನೊಂದು ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. ಕೂಡಲೇ ಆತನನ್ನು ಸಂತೆಬೆನ್ನೂರು ಆಸ್ಪತ್ರೆಗೆ ಕರೆತಂದು ಚಿಕಿತ್ಸೆ ಕೊಡಿಸಿ ಬಳಿಕ ಹೆಚ್ಚಿನ ಚಿಕಿತ್ಸೆಗಾಗಿ davanagere ಜಿಲ್ಲಾಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದು, ಮಗನ ಈ ಸ್ಥಿತಿಗೆ ಪೊಲೀಸರೇ ಕಾರಣ ಎಂದು ಕಿರಣ್ ಪೋಷಕರು ಪೊಲೀಸರ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ.
ಬೈಕ್ ಮೇಲೆ ಬರನ್ನ ಹಿಡ್ಕೊಂಡೋಗಿ ಎಂಕ್ವೈರಿ ಮಾಡ್ತೀನಿ ಅಂತೇಳಿ ಕರ್ಕೊಂಡೋಗಿದ್ದಾನೆ. ಮೂರ್ ದಿವಸ ಬಚ್ಚಿಟ್ಟಿದ್ದಾರೆ. ಮೂರ್ ದಿವಸ ಸಂತೆಬೆನ್ನೂರು ಸ್ಟೇಷನ್ನಾಗೆ ಇಟ್ಟು ನೀನು ಬರ್ಲಿಲ್ಲ ಅಂದ್ರೆ, ಬೇರೆ ಯಾರನ್ನಾರು ಹಿಡ್ಕೊಡ್ಲಿಲ್ಲ ಅಂದ್ರೆ ಮತ್ತು ಮೂರ್ ದಿವಸದೊಳಗೆ ನಿನ್ನ ಹಿಡ್ಕೊಂಡು ಹೋಗ್ತೀನಿ ಅಂತೇಳಿ ಎದುರಿಸಿ ಕಳ್ಸಿದಾರೆ ನನ್ನ ಮಗನ್ನ. ಅದಕ್ಕೆ ಸೂಸೈಡ್ ಮಾಡ್ಕೊಂಡ ನನ್ನ ಮಗ ಉರ್ಲಾಕ್ಯಂದಾನೆ ಮನೆಗೆ ಮನೆಗೆ ಉರ್ಲಾಕ್ಯಂದಾನೆ. ಮೂರ್ ದಿವಸದೊಳಗೆ ನೀನು ಹಿಡ್ಕೊಡ್ಲಿಲ್ಲ ಅಂದ್ರೆ ನಿನ್ನ ಹಿಡ್ಕೊಂಡೋಗಿ ಕೇಸ್ ಹಾಕ್ತೀನಿ ಅಂತ ಹೇಳಿದ್ದಾರೆ ಪೊಲೀಸರು. ಹಾ, ಮೂರ್ ದಿವಸದೊಳಗೆ ಹಾ ನಿನ್ನೆ ಪೊಲೀಸ್ ಸ್ಟೇಷನ್ನಾಗೆ ನಿಲ್ಲಾಗಲೇ ನಡೆದಿರೋದು.
ಇದೆಲ್ಲ ಎಲ್ಲಿ ನಡೆದಿರೋದು ಪೊಲೀಸ್ ಸ್ಟೇಷನ್?
ಪೆಟ್ರೋಲ್ ತಗೊಂಡೋಗಿದ್ದೆ ನನ್ನ ಮಗನ ಬಿಟ್ಟು ಕಳ್ಸ್ರಿ ಅಂತ. ಪೆಟ್ರೋಲ್ ತಗೊಂಡೋಗಿದ್ದೆ. ನನ್ನ ಮಗ ತಪ್ಪು ಮಾಡಿಲ್ಲ, ಏನು ಮಾಡಿಲ್ಲ ನನ್ನ ಮಗ. ನನ್ನ ಮಗನ ಮದುವೆ ಮಾಡಿ ಮನೆಗೆ ಇಟ್ಕೊಂಡಿನಿ ಅಂತ ಮಗನ ಕರ್ಕೊಂಬಂದು ಹಿಂಸೆ ಮಾಡಿದ್ದಾರೆ ಅಂತ ಸಂತೆಬೆನ್ನೂರು ಪೊಲೀಸ್ ಸ್ಟೇಷನ್ ಅವರೇ ಮಾಡಿದ್ದಾರೆ. ಸಬ್ ಇನ್ಸ್ಪೆಕ್ಟರ್ ಹತ್ರ ಕಂಪ್ಲೀಟ್ ಕೊಡಕ್ ಹೋಗಿದ್ದೆ, ನಾಳೆ ಬಂದು ಕೊಡಂತ ಮಂದ ಅವನು. ಅವನೇ ಅವನ ಅವನೇ ಕಳ್ಸಿದ್ದನ್ನ. ನಾಳೆ ಬಂದು ಕೊಡಂತಮ್ಮ ಕಂಪ್ಲೀಟ್, ಇವತ್ತು ಕೊಡ್ಬೇಡ ನಿನ್ನ ಮಗನಿಗೆ ಅಂತ ಹೇಳಿದ್ರು. ನನ್ನ ಮಗ ಬೇಕು ಅಂತ ಹೇಳಿ ಪೆಟ್ರೋಲ್ ತಗೊಂಡೋಗಿದ್ದೆ ನಾನೇ ಸುಟ್ಕೊಳಕ್ಕೆ. ನಾನು ಬೇರೆ ಹೇಳಿದ್ರು ಇದೇ ಪೊಲೀಸ್ ಸ್ಟೇಷನ್ ಹಿಡ್ಕೊಂಡು ಹೋಗಿದ್ದಾರೆ ಅಂತ. ಆವಾಗ ಹೋಗಿ ಪೆಟ್ರೋಲ್ ತಗೊಂಡೋಗಿ ಎದುರಿಸಿ ನನ್ನ ಮಗನ ಬಿಟ್ಟು ಕಳ್ಸಿದ್ದಾರೆ. ಅಲ್ಲಿ ತನಕ ಬಿಟ್ಟು ಕಳ್ಸಿಲ್ಲ.